ಈ ವ್ಯಕ್ತಿಯ ಹೆಸರು ಚಂದ್ರು ಅಲಿಯಾಸ್ ಜಮೀನ್ದಾರ್ ಚಂದ್ರಶೇಖರ್. ಕುದುರೆ ರೇಸು ಇವನಿಗೆ ಪಂಚಪ್ರಾಣ ಮತ್ತು ಅದೇ ಇವನ ವೃತ್ತಿ ಕೂಡ. ರೇಸಿಗೆ ಹಣ ಹೊಂಚಲು ಸುಳ್ಳು, ಮೋಸ, ವಂಚನೆ ಎಲ್ಲವನ್ನೂ ಮಾಡುತ್ತಾನೆ. ಆದರೆ ಇದ್ಯಾವುದೂ ಕೂಡ ಅಪರಾಧ ಎಂದು ಈತನಿಗೆ ಅನಿಸುವುದೇ ಇಲ್ಲ. ನಮ್ಮ ಚಿತ್ರದ ಪ್ರಮುಖ ಪಾತ್ರಧಾರಿ ಈ ಚಂದ್ರಶೇಖರ್.
ಹಾಲ್ ತಗೊಳಮ್ಮ.
ಮನೆಯೇ ಬೃಂದಾವನ, ಮನಸ್ಸೇ ಸುಖ ಸಾಧನ, ಆನಂದ ಐ ಜೀವನ ನೀನಿರಲು.
ತಗ.
ಬಾಂಬಿತ್ತು ಅಲ್ಕ ನನ್ನ ಮಗನೇ, ಯಾಕೋ ಬಾಂಬ್ ತರ ಬಿಸಾಕ್ದೆ?
ಹಾಲ್ ಕಾಸ್ ಲೇಟ್ ಹಾಕೊಡೋರಿಗೆ ಹಾಲ್ ಹಿಂಗೆ ಹಾಕದ್ ನಾನು.
ಆ ನೀನು ಒಂದು ನಿಮಿಷ ಇಲ್ಲಿ ನಿಂತ್ಕೊಂಡ್ರೆ ತಮ್ಮ
ಹ್ಮ್.
Good morning darling.
Good morning.
<laughs> ದಿನವಿಡೀ ದುಡಿದು ದಣಿಯುವ ನಿಮ್ಮನ್ನು ಲವಲವಿಕೆಯಿಂದಿಡಲು ಸೇವಿಸಿ ಟನ್.
ನೀವು ಕುಡಿದ್ರಾ?
ಮೊದಲು ಶ್ರೀಮತಿಗೆ, ಆಮೇಲೆ ಶ್ರೀಪತಿಗೆ.
ಥೂ, ಏನ್ರಿ ನಿಮ್ದು ಬೆಳಗ್ಗೆ ಬೆಳಗ್ಗೆನೆ?
ಇನ್ನೇನೇ ಮಾಡ್ಲಿ, ನೀನ್ ರಾತ್ರಿ ಎಲ್ಲ ನಾನು ಕೇರೆ ಮಾಡಲ್ಲ.
ಆಯ್ತಾಯ್ತು, ಗೀಸರ್ ಹಾಕಿದೀರಾ?
ವಾ, ಬಿಸ್ನೀರ್ ರೆಡಿ ಇದೆ, ಟೌಲ್ ರೆಡಿ ಇದೆ, ಸೋಪ್ ರೆಡಿ ಇದೆ, ಪೇಸ್ಟ್ ಬ್ರಷ್ ರೆಡಿ ಇದೆ. ನೀವು ಹೂ ಅಂದ್ರೆ ನಾನ್ ಪೆನ್ನು ಜಕ್ಕು ರೆಡಿ ಇದ್ದೀನಿ.
ಹ್ಮ್ ಓ ಸಾಕ್ ಸಾಕು, ಬಿಟ್ರೆ ನಿಮ್ಮನ್ನ.
ಆಹಾ, ವರ್ಕೌಟ್ ಆದ್ರೆ ಆಹಾ ಬಿಡ್ತಾನೆ ಇಲ್ವೇ?
ಹ್ಮ್ ಹ್ಮ್.
ಅಣ್ಣ, ಈ ಹಾಡು ಟಿವಿಲ್ ಬಂದ್ರೆ both sisters, your wife my wife, still ಆಗಿ ಸ್ಟನ್ ಆಗ್ಬಿಡ್ತಾರಲ್ಲ.
ಆ ಆ ಆ ಆ
ಈ ಹಾಡಿಂದ ಏನಾದ್ರು ಫ್ಲಾಶ್ ಬ್ಯಾಕ್ ಇದೆಯೇ?
<laughs> ತಮಯ, ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಸ್ಮಾಲ್ ಫ್ಲಾಶ್ ಬ್ಯಾಕ್ ಇದ್ದೇ ಇರುತ್ತೆ ಕಣೋ. ಅದ್ರಲ್ಲೂ ಇವರ ಅಪ್ಪ ಬಡ್ಡಿ ಮಗ ಬೊಲೆ ಸ್ಟ್ರಿಕ್ಟು. ಪಾರ್ಕ್ ಹೋಗಂಗಿಲ್ಲ, ಹೋಟ್ಲ್ಗೆ ಹೋಗಂಗಿಲ್ಲ, ಆ ಕಡೆ ಈ ಕಡೆ ನೋಡಂಗಿಲ್ಲ, ಕಾಲೇಜ್ಗೆ ಹೋಗ್ಬೇಕಾದ್ರೆ ತಲೆ ತಗ್ಗಿಸ್ಕೊಂಡೇ ಹೋಗ್ಬೇಕು. ಪಾಪ ಅವು ಎಷ್ಟು ಅಂತ ನೋಡ್ತವೆ. ಎಲ್ಲೋ ಚಕ್ಕರ್ ಹೊಡೆದು ಅಣ್ಣವ್ರ ಸಿನಿಮಾ ನೋಡಿರ್ತಾರೆ. ತುಂಬಾ ಒಳ್ಳೆ ಸಾಂಗ್ ಅಲ್ವಾ, ಎಲ್ಲೋ ಹಾರ್ಟ್ ಟಚ್ ಆಗಿರುತ್ತೆ.
ಬರೀ ಹಾರ್ಟ್ ಟಚ್ ಆಗಿರುತ್ತೆ ಅಲ್ವಾ?
ತಿಪ್ಪೇಸಿ ಅವ್ರೆ, ಇವತ್ತ ಪೇಪರ್ ಅಲ್ಲಿ ಬಜೆಟ್ ನೋಡಿದ್ರ?
ಆ ಇಲ್ಲ.
ಟಾಟಾದವರು ನ್ಯಾನೋ ಅಂತ ಹೊಸ ಕಾರ್ ಬಿಟ್ಟವ್ರಂತೆ, ಬರೀ ಒಂದ್ ಲಕ್ಷ ರೂಪಾಯಿಗೆ.
ಓ ಅದಾ, ಅದನ್ನ ನೋಡ್ದೆ, ತುಂಬಾ ಚೆನ್ನಾಗಿದೆ. ನಾನು ತಗೊಳ್ಳೋಣ ಅಂತಿದ್ದೆ, ಪಾರ್ಕಿಂಗ್ ಪ್ರಾಬ್ಲಮ್ ಇಂದ ಬೇಡ ಅಂತ ಬಿಟ್ಟೆ.
ಏನ್ ಪಾರ್ಕಿಂಗ್ ಪ್ರಾಬ್ಲಮ್, ರೋಡಲ್ಲಿ ನಿಲ್ಸಿದ್ರ ಆಯ್ತಪ್ಪ.
ಅಯ್ಯೋ, ರಾತ್ರಿ ನಿಲ್ಸಿ ಬೆಳಿಗ್ಗೆ ನೋಡಿದ್ರೆ ಟೈರೇ ಇರಲ್ಲ. ಕವರ್ ಹಾಕಿದ್ರು ಬ್ಲೇಡಲ್ಲಿ ಕುಯ್ಯೋ ನನ್ನ ಮಕ್ಳಿದ್ದಾರೆ.
ಕ್ಯಾರಿಯರ್ ಬೇಗ ತಗೊಂಬಾರೆ, ಟೈಮ್ ಆಯ್ತು.
ಟಾಟಾ ಮಮ್ಮಿ.
ಲೇ ಬೇಗ ತಗೊಂಬಾರೆ, ಆ ಆಫೀಸರ್ ಬೇರೆ ರಾತ್ರಿ ಹೊತ್ತು ಕಜ್ಜಿ ನಾಯಿಗಳು ಆಡ್ದಂಗ ಆಡ್ತಾನೆ, ಟ್ರಾಫಿಕ್ ಬೇರೆ.
ಭುಜದ ಮೇಲೆ ಕೈ ಹಾಕಿದ್ರೆ ಜುಮ್ ಅನ್ನತ್ತೆ.
ಚಿನ್ನ, ನಿನ್ಗೆ ಇಷ್ಟವಾದ ಅವರೆಕಾಳು ಉಪ್ಪಿಟ್ಟು ಮಾಡಿದೀನಿ, ಇಬ್ರು ಒಟ್ಟಿಗೆ ಕುತ್ಕೊಂಡು ತಿನ್ರಿ. ಆ ತಿಂದ್ಮೇಲೆ ಕ್ಯಾರಿಯರ್ನ
ಸರಿ.
ಮೆಲ್ಲ ಕೂತ್ಕೋ, ಸೊಂಟ ಉಳಕ್ ಕೊಟ್ಟು.
ತೊಳ್ಕೊಂಡು ತಗೊಂಡ್ ಬಮ್ಮ, ಸಾಯಂಕಾಲ ಬರೋಷ್ಟ್ರಲ್ಲಿ ಗಬ್ಬು ವಾಸನೆ ಬಂದ್ಬಿಟ್ಟಿರ್ತದೆ. ಹ್ಮ್
ರಸ್ತೆಲಿ ಯಾರಾದ್ರೂ ಗಂಡಸರು ಅಡ್ಡ ಬಂದ್ರೆ ಮೊಖನ ಗಂಟಿಕೊಂಬಿಡು, ಗಂಡಸರು ಸರಿ ಇಲ್ಲ, ಲಾಕ್ ಹಾಕ್ಬಿಡ್ತಾರೆ.
ಏ ಸುಮ್ಮನಿರೋ, ನಮ್ಮವ್ರ ಆತರ ಅಲ್ಲ. ಹ್ಮ್, ನೀವು ಹೋಗ್ಬಿಟ್ಟು ಬನ್ರಿ.
ಬಾಯ್ ರೀ.
ಬಾಯ್ ಬಾಯ್.
ಥೂ ಥೂ, ಏನಂತ ಹುಟ್ಬಿಟ್ರು ನನ್ನ ಮಕ್ಕಳಾಗಿ.
ಹಾ, ಸೆಕೆಂಡ್ ಶಿಫ್ಟ್ ಸ್ಟಾರ್ಟ್.
ರೀ ಜಗ್ಗಿ ಅವರೇ, ಸ್ವಲ್ಪ ಬರ್ತೀರಾ?
ನೆಲ ನೋಡ್ಕೊಂಡು ಹೋಗು. ಹಾ,
ಯಾಕೆ ಕರೆದ್ಲು? ಯಾಕೆ ಕರೆದ್ರಿ?
ಫ್ರೀ ಇದ್ರೆ ಬರ್ತೀರಾ? ಬಿಗ್ ಬಜಾರ್ಗೆ ಹೋಗೋಣ.
ಹೆಂಡತಿ ಕೊಡಿಸೋ ಪಾತ್ರೆ ತಾಳ ಸಿಯೋ ತನಕ, ಗಂಡ ಕೊಡಿಸೋ ಪಾತ್ರೆ ತೋತು ಆಗೋ ತನಕ. ಅಯ್ಯೋ, ಯಾವ ಜನ್ಮದಲ್ಲಿ ನಾವು ಏನ್ ಪಾಪ ಮಾಡಿದ್ವಿ?
ಈ ಮಾಡು ಈ ಮಾಡು. ಹಾ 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 ಥೂ ಮಾಡು.
ಹೆಂಗಸರು ಕೆಲಸ ಮಾಡೋದು, ಮುಸುರೆ ಉಜ್ಜೋದು, ಇದು
ದೊಡಪ್ಪ
ಆ
ಬೇಕೇ?
ನೀರಾಕು ದೊಡಪ್ಪ.
ಲೇ ಚಿನ್ನ, ನಿನ್ ಮಗನ್ ತಳ ತೊಳ್ಸೋ, ಪಕ್ಕದ ಮನೆ ನಾಯಿ ಬಂದ್ಬಿಡುತ್ತೆ.
ಅಯ್ಯೋ ಬೇರೆ ಕೇಳು
ಅಪ್ಪನ ಹತ್ರ ತೊಳ್ಸ್ಕೊ ಹೋಗು. ಒಂದ್ ದಿನಕ್ಕೆ ಎಷ್ಟು ಸಲ ಮಾಡ್ತೀಯಾ? ಥೂ ಮಾಡು ಥೂ ಮಾಡು ಥೂ ಮಾಡು. ಆ
ಬಗ್ಗಪ್ಪ. ಅವನು ಮೊದ್ಲೇ ನಿನ್ನೆ ಚಿಕನು ಮಟನು ತಿಂದು ಗಬ್ಬಿಡ್ದು ಕೂತವನೆ.
ಬಾಯ್ ತೆಗಿ. ಆ ಹಿಂದ್ಗಡೆ ತೊಳ್ಸಿದ್ದೆಲ್ಲ ಮುಂದೆ ಬಂದ್ಬಿಟ್ಟಿದೆ ನೋಡು, ಸರಿಯಾಗಿ ತೊಳ್ಸೋ.
ಇದು ಬೇರೆನೆ ಟರ್ನ್ ಆಗೋ ಕಂದ. ಟಣ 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 ಟಣ.
ಥೂ ನನ್ನ ಮಗನೇ.
ಆಹಾ, ಗಿಲಿ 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 ಗಿಲಿ. ಆ ಚಿಲಕ ಆ ಚಿಲಕ, ಏಯ್ ಗಿಲಿ ಗಿಲಿ ಗಿಲಿ. ಆಹಾ, ಬುಲು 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 ಬುಲ್ಲ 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 ಬುಲ್ಲ.
ಹಾ ಹಾ,
ಆಹಾ ಬುಳ್ಳ.
ಜೋಡಿ ಜಮೀನ್ದಾರ್ ವಂಶದಲ್ಲಿ ಹುಟ್ಟಿ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. <laughs> ಸದ್ಯ ಇದನ್ನೆಲ್ಲ ನೋಡೋದಕ್ ನಿಮ್ಮ ಅವ್ವ ಇಲ್ವಲ್ಲ, ಅವಳ ಪುಣ್ಯ ನನ್ ಕರ್ಮ.
ನಮ್ಮ ಮಕ್ಕಳ ಸೇವೆ ನಾವು ಮಾಡಿದ್ರೆ ಬೀದಿಯಲ್ಲಿ ಹೋಗೋ ದಾಸೋಹ ಮಾಡಕ್ಕಾಗತ್ತಾ? ಏ, ನಮ್ಮ ಹೆಂಡತಿ ನಮ್ಮನ್ನ ಮೇಂಟೈನ್ ಮಾಡ್ತಾರೆ, ನಾವು ಮನೆ ಮೇಂಟೈನ್ ಮಾಡ್ತೀವಿ.
ಸ್ವಲ್ಪ ಸ್ವಲ್ಪ ಕೊಡಿ ಚಿಕ್ಕಪ್ಪ.
ಸಾರ್ಥಕವಾಯ್ತು. ಥೂ
ಟಾಟಾ. ಸುಸು ಏನಾರು ಮಾಡ್ಬೇಕು ಅಂದ್ರೆ ಬಟ್ಟೆಲ್ ಮಾಡ್ಕೋಬೇಡ, ಮಿಸ್ಗೆ ಹೇಳು.
ಬಾಯ್ ಬಾಯ್.
ಹಾ ಅಬ್ಬಾ, ನಮ್ ಡ್ಯೂಟಿ ರೆಡಿ ಆಗ್ಬೇಕಲ್ಲ.
ಹಾ ಬಾಪ.
ಬಾ, ಮಾರ್ನಿಂಗ್ ಶಿಫ್ಟ್ ಮುಗಿಸ್ಕೊಂಡು ನಮ್ ಶಿಫ್ಟ್.
ಹಾ
ಥೂ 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 ಥೂ. ನನ್ ಮಕ್ಳ, ವಟಾರದಲ್ಲಿರೋ ಯಾವನಾದ್ರೂ ಗಂಡಸು ನೀವು ಮಾಡ್ತಾ ಇರೋ ಅಸಹ್ಯದ ಕೆಲಸ ಮಾಡ್ತಾರ ಅನ್ನೋ ಹೆಂಡತಿ ಮಕ್ಳು ಸೇವೆ ಮಾಡ್ಕೊಂಡು ನಿಮ್ಮ ಮಾನ ಮರ್ಯಾದೆ ಹಾಳಾಗೋಗಲ್ರೋ. ಇವನು ಜೋಡಿ ಜಮೀನ್ದಾರ್ ಚಂದ್ರಶೇಖರ್ ಮರ್ಯಾದೆ ಏನು, ಪ್ರೆಸ್ಟೀಜ್ ಏನು?
ಅಯ್ಯೋ ನಿನ್ ಪ್ರೆಸ್ಟೀಜು, ನಮ್ಮಂತ ಸೇವೆ ಮಾಡಿಸ್ಕೊಳ್ಳೋಕೆ ನಮ್ಮ ಹೆಂಡತಿರಾದ್ರೂ ಇದ್ದಾರೆ, ನಿನ್ಗೆ ಹೇಳು. ಮಕ ನೋಡು.
ಹಲೋ, ಬನ್ನಿಲಿ.
ಈ ನನ್ನ ಮಗ ಹುಟ್ಟದಾಗಿಂದ ನಾನು ಹಿಂಗೆ ಹೊಗಳ್ತಾವನೆ, ಏನ್ ಹೊಗಳ್ದ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ವಲ್ಲ, ಕೇಳ್ಬೇಕು. ಏಯ್ ನೀನ್ ನಿಂತ್ಕೊಳ್ಳು, ಬೋಲೆ ಹೊಗಳ್ತೀಯ ಕಣೋ, ಬೋಲ್ ನನ್ ಮಗ ನಿಮ್ಮ.
ತಡ್ಕೋದು ಹುಡ್ಕೋದು ಬೇಡಿ, ಅಲ್ಲಿ ಹೋಗಿ.
ಚಿನ್ನ ನನ್ನ ಹೆಂಡತಿ ತರಕಾರಿ ತಗೊಳಕ್ಕೆ ಅಂತ ನೂರೇ ರೂಪಾಯಿ ಕೊಟ್ಟು ಹೋಗಿದ್ದಾಳೆ ಕಣೋ.
ಅಣ್ಣ, ಪಾಪ ಅಪ್ಪನಿಗೆ ಏನ್ ತೊಂದ್ರೆ ನಾನು ಕೊಟ್ಬಿಡು, ಡೋಬಿ ಮೀನಿಗೆ ಬ್ಯಾಲೆನ್ಸ್ ಇಡೋಣ.
ನಿನ್ ದಿನ ಇಸ್ಕೊಂಡು ಹೋಗ್ತೀಯ ಅಷ್ಟೇ, ವಾಪಸ್ ತಂದು ಕೊಡೋದೇ ಇಲ್ಲ.
ಅಯ್ಯೋ, ನೀವು ಕಳ್ದು ಬಿಡ್ತೀರ ಕಣ್ರು, ಕೂಡಿಡ್ತಾ ಇದ್ದೀನಿ, ಅದಕ್ಕೆ ನಾನು ಇಸ್ಕೊಂಡು.
ಪಾಪ ಅಪ್ಪ ನನ್ನ ಮೇಲೆ ಎಷ್ಟು ಆಸೆಗಳು ಅಂತ ಹೇಳ್ತಾವನೆ.
ಏನೇ ಏನ್ ವಿಷಯ? ಬೆಳಗ್ಗೆಯಿಂದ ಬೊಕ್ಕೆ ಇಟ್ಕೊಂಡ್ ಕೂತಿದ್ಯಾ?
ಹೇಳ್ತೀನಿ ರೇ, ಬಾಸ್ಗೊಂದು ಸರ್ಪ್ರೈಸ್ ಇದೆ. Happy marriage anniversary sir.
Oh my god, ಇವತ್ತು ನಂದು ವೆಡ್ಡಿಂಗ್ ಆನಿವರ್ಸರಿ, ಮರ್ತೇ ಬಿಟ್ಟಿದ್ದೆ, ಕಾಪಾಡ್ಬಿಟ್ರಿ.
ಯಾಕೆ ಸರ್, ಕಾಪಾಡೋದೇನಿದೆ ಅದರಲ್ಲಿ?
ನೋಡಿ, ಗಂಡಸರು ಏನ್ ಮರ್ತರೂ ಪರವಾಗಿಲ್ಲ, ಹೆಂಡತಿ ಬರ್ತ್ಡೇ ಮ್ಯಾರೇಜ್ ಡೇಟು ಮರೆತ್ರೆ ಮುಗ್ದೇ ಹೋಯ್ತು. ಅದ್ರಲ್ಲೂ ನನ್ನ ಹೆಂಡತಿ ಚಂಡಿ ಚಾಮುಂಡಿ ಆಗ್ಬಿಡ್ತಾಳೆ. ಒಳ್ಳೆ ಟೈಮ್ಗೆ ಒಳ್ಳೆ ಐಡಿಯಾ ಕೊಟ್ರಿ. ನೀವೇ ಮುಂದೆ ನಿಂತು ನನ್ನ ಬೆಡ್ರೂಮ್ ರೆಡಿ ಮಾಡ್ಕೊಡ್ಬೇಕು. ಸಾರಿ, ಬೇಜಾರ್ ಮಾಡ್ಕೋಬೇಡಿ. ನಿಮ್ಮ ಹತ್ರ ದುಡ್ಡಿದೆ ತಾನೆ?
ನೀವು ನೆನ್ನೆ ಕೊಟ್ಟಿದ್ದ ದುಡ್ಡೇ ಮಿಕ್ಕಿದೆ, ಅದರಲ್ಲೇ ಮ್ಯಾನೇಜ್ ಮಾಡ್ತೀವಿ.
Very good.
Okay sir.
ಅದು
Jaggi alias Jagadish ಯಾರು?
ನಾನೇ ಸ್ವಾಮಿ.
ಅಂದ್ರೆ ನಾಣಿ ಅಲಿಯಾಸ್ ನಾರಾಯಣಮೂರ್ತಿ ನೀನೇನಾ? ಏನ್ ಕೆಲಸ ಮಾಡ್ತೀರಾ?
ತಾವು ಏನ್ ಕೆಲಸ ಹೇಳಿದ್ರು ನಾವು ಮಾಡಕ್ ತಯಾರಿದೀವಿ ಸಾರು.
ಆದ್ರೆ ಒಂದು ಸ್ಯಾಲ್ರಿ ಮಾತ್ರ ನಾವು ಕೇಳಿದಷ್ಟು ಕೊಡ್ಬೇಕು.
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹದಿನೈದು ಸಾವಿರದ ಒಂದು ರೂಪಾಯಿ.
ಅದೇನದು ಮೇಲ್ ಒಂದು?
ಸಾರು, ನಮ್ಮ ಶ್ರೀಮತಿಯವರಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ, ನಮ್ಗೆ ಅವ್ರ ಮೇಲ್ ಒಂದಾದ್ರೂ ಬೇಡವೆ?
ಹಾ, ಬೇಡವೇ? ನೋಡಿ, ಕೆಲಸ ನೀವು ಹೇಳ್ದ ಹಾಗೆ, ಸ್ಯಾಲ್ರಿ ನಾವು ಕೇಳ್ದ ಹಾಗೆ. ಹಾ,
ಏನೋ ನಿನ್ನ ಹೆಸರು?
Shekhar sir.
ಏನ್ ಓದಿದ್ಯಾ?
B com sir.
ಏನ್ ಕೆಲಸ ಮಾಡ್ತಾ ಇದೀಯಾ?
ಕಾಫಿ ಟೀ ಕೊಡ್ತೀನಿ ಸರ್.
ಎಷ್ಟು ನಿನ್ ಸಂಬಳ?
ಎರಡೂವರೆ ಸಾವಿರ ಸರ್.
You bloody ಇವನು ಬಿ ಕಾಮ್ ಓದಿದಾನೆ, ಕಾಫಿ ಟೀ ತಂದ್ಕೊಡ್ತಾನೆ, ಎರಡೂವರೆ ಸಾವಿರ ರೂಪಾಯಿ ಸಂಬಳ. ನೀನು ಏಳನೇ ಕ್ಲಾಸು ಮೂರ್ ಸತಿ ಫೇಲ್ ಆಗಿದ್ಯಾ, ಇವನು ಎಸ್ ಎಲ್ ಸಿ ಎರಡು ಸತಿ ಫೇಲ್ ಆಗಿದ್ದಾನೆ. ನಿಮಗೆ ಹದಿನೈದು ಸಾವಿರದ ಒಂದು ರೂಪಾಯಿ ಸಂಬಳನ? ಗೆಟ್ ಔಟ್! ಕತ್ತಿಡಿದು ದಪ್ಪ ಇವ್ರನ್ನ.
ಬ್ಯಾಡಿ ಸ್ವಾಮಿ, ನಾವೇ ಹೋಗ್ತೀವಿ.
ನಾವೇ ಹೋಗ್ತೀವಿ ಬಿಡಿ ಸರ್. ಅಯ್ಯ
ಸದ್ಯ ಕಳ್ಳಿಲ್ವೇ, ಬುಲ್ಡಾಗಿದ್ದಂಗ ಅವನೇ.
ಇಡಿಯಟ್ಸ್.
ಅಲ್ಲ ಕಣೆ, ಈ ವಯಸ್ಸಲ್ಲಿ ಬಾಸ್ಗೇನ್ ರಸಿಕತೆ ನೋಡು. ಪಾಪ ಕಣೆ ನಮ್ಮ ಯಜಮಾನ್ರುಗಳು ಏನೇನ್ ಆಸೆ ಇಟ್ಕೊಂಡಿರ್ತಾರೋ ಏನೋ. ಇವತ್ತು ನಮ್ಗಳ ವೆಡ್ಡಿಂಗ್ ಆನಿವರ್ಸರಿ ಬೇರೆ ಅಲ್ವಾ?
ಅಯ್ಯೋ, ನಾವು ವಿಸಿಲ್ನ ನಮ್ ಕಂಟ್ರೋಲಲ್ಲಿ ಇಟ್ಕೊಂಡಿದೀವಿ ಅಂತ ಸುಮ್ಮನೆ ಇದ್ದಾರೆ. ಇಲ್ಲ ಅಂದ್ರೆ ಅವ್ರಿರೋ ಸ್ಪೀಡ್ಗೆ ಮನೆನ ಶಿಶುವಿಹಾರ ಮಾಡಿಟ್ಟಿರೋರು.
ಹಾಗಂತೀಯಾ? ಬಾಸ್ ಹೇಳಿರೋ ಕೆಲ್ಸನ್ ಯಾರಿಗೆ ಹೇಳೋದು? ಏ ಒಂದ್ ಐಡಿಯಾ, ಮನೇಲಿ ಹೆಂಗು ನಮ್ಮ ಯಜಮಾನ್ರುಗಳು ಫ್ರೀ ಆಗ್ತಾನೆ ಇರ್ತಾರೆ. ಮಾರ್ಕೆಟ್ಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಾಸ್ ಮನೇಲೆ ಹುಡುಗನ್ ಕೈಲಿ ಕೊಟ್ಬಿಡಕ್ಕೆ ಹೇಳೋಣ.
ಒಳ್ಳೆ ಐಡಿಯಾ.
ಲಕ್ಕಿ.
ಹ್ಮ್
ಹಲೋ
ಹಲೋ, ನಾನ್ ರೀ ಲಕ್ಷ್ಮಿ.
ಏನು ಕೇಳಿಸ್ತಾ ಇಲ್ಲ, ಜೋರಾಗಿ ಮಾತಾಡು.
ಸರಿಯಾಗಿ ಕೇಳಿಸ್ಕೊಳ್ರಿ, ಏನೋ ಡಿಸ್ಟರ್ಬೆನ್ಸ್ ಇದೆ. ಹೂವು, ಹಣ್ಣು, ಸ್ವೀಟು.
ಓ ತಮ್ಮಯ್ಯ, ನಾವು ನಮ್ಮ ಹೆಂಡತಿಯರಿಗೆ ವೆಡ್ಡಿಂಗ್ ಆನಿವರ್ಸರಿ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ವಿ, ಅವರೇ ನಮಗ್ ಸರ್ಪ್ರೈಸ್ ಕೊಡ್ತಾ ಇದಾರೆ ಕಣ.
ಆ
ಹಲೋ,
ಆಮೇಲೆ ಬೆಡ್ರೂಮ್ ಸೆಟಪ್ ಮಾಡ್ಬೇಕು. ಈಗಲೇ ಮಾರ್ಕೆಟ್ಗೆ ಹೋಗಿ ಎಲ್ಲ ತಗೊಂಡ್ಬಂದ್ಬಿಡಿ.
ಇಂಥ ಗುಡ್ ಐಡಿಯಾ ಯಾರು ಕೊಟ್ಟಿದ್ದು?
ಈ ಐಡಿಯಾ ನಂದಲ್ಲ ರೀ, ನಮ್ ಬಾಸ್ದು.
ದುಡ್ಡು
ಮನೆ ಬೀರುನಲ್ಲಿ ಐದ್ ಸಾವಿರ ರೂಪಾಯಿ ಕ್ಯಾಶ್ ಇಟ್ಟಿದ್ದೀನಿ, ಬೇಗ ಹೋಗಿ ತಂದ್ಬಿಡಿ, ಲೇಟ್ ಮಾಡ್ಬೇಡಿ.
ನಾವು ನೋಡ್ಕೋತೀವಿ. ಹಾ.
ರೀ, ಬಾಗಿಲ್ ತೆಗ್ದೇ ಇದೆ, ಯಾರು ಕಾಣಿಸ್ತಾನೆ ಇಲ್ಲ.
ಅದು ಇಷ್ಟೊತ್ತು ರಾತ್ರಿಲಿ ಎಲ್ಲೋಗ್ಬಿಟ್ರಿ ಇವ್ರು?
ರೀ,
ಏನು ಅಂದ್ರೆ
ಏನಿದೆಲ್ಲ? ನಮ್ಮನೆಗ್ ತಾನೇ ನಾನು ಬಂದಿದ್ದು.
ಲ
ಖುಷಿಯಾಗಿದೆ ಈ ಮನ ನಿನ್ನಿಂದಲೇ. Happy married life.
ಏನ್ರಿ ಇದೆಲ್ಲ?
ಸೀರೆ ನೀವೇ ಹೇಳಿದ್ರಂತಲ್ಲ, ಅದಕ್ಕೆ ಸಾಂಗ್ ರೆಡಿ ಆಗ್ಬಿಟ್ಟೆ.
ಏನು ನಾನ್ ಹೇಳದ್ನಾ?
ನೀನ್ ತಾನೇ ಹೇಳಿದ್ದು ಬೀರೋಲ್ ಐದ್ ಸಾವಿರ ರೂಪಾಯಿ ದುಡ್ಡಿಟ್ಟಿದ್ದೀನಿ, ಅದನ್ನ ತಗೊಂಡೋಗ್ಬಿಟ್ಟು ಮಾರ್ಕೆಟ್ ಅಲ್ಲಿ ವೆರೈಟಿ ಫ್ಲವರ್ ಸಿಗುತ್ತೆ, ತಗೊಂಬಂದು ಬೆಡ್ರೂಮ್ ಎಲ್ಲ ಡೆಕೋರೇಟ್ ಮಾಡಂತ. ಹಾಗೆ ಮಾಡಿದೀನಿ ತಗೊಳ್ಳೆ ಚಿನ್ನ.
ಅಯ್ಯೋ ಬಾಸು,
ಅವರೇ ಅಂತಲ್ಲ ಹೇಳಿದ್ದು.
ನಾನ್ ಹೇಳಿದ್ದು ಬಾಸ್ ಬೆಡ್ರೂಮ್ನ ಡೆಕೋರೇಟ್ ಮಾಡ್ಬೇಕು ಅಂತ.
ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಮಾಡಕ್ಕೆ ನಿಮ್ ಬಾಸ್ ರೂಮ್ ಯಾಕೆ ಹೋಗ್ಬೇಕು? ನಮ್ದೇ ರೂಮ್ ಇಲ್ವಾ? ಆಹಾ ಆಹಾ.
ಅಯ್ಯೋ
ಸುಮ್ನೆ ಇದ್ರೆ ಸರಿ. ಈಗ ಅಣ್ಣ ತಮ್ಮ ಇಬ್ರು ಸರಿಯಾಗಿದ್ದೀರಾ. ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ವೇನೋ, ಈ ಜನ್ಮದಲ್ಲಿ ನಿಮ್ಮನ್ ಕಟ್ಕೊಂಡು ಅನುಭವಿಸ್ತಾ ಇದೀವಿ.
ತುಂಬಾ ಡಾಲರ್ಸ್ ಖರ್ಚು ಮಾಡಿ ಡೆಕೋರೇಟ್ ಮಾಡ್ಬಿಟ್ಟಿದೀನಿ. ಹೊಟ್ಟೆಗೆ ಹಾಕೊಂಡು. ಹ್ಮ್
ತೆಗೆದ್ ಬಿಟ್ಟ ಅಂದ್ರೆ
ಮೂರ್ ಕಾಸು ದುಡಿಯೋ ಯೋಗ್ಯತೆ ಇಲ್ಲ ಅಂದ್ರೂ ಮನೇಲಿರೋ ದುಡ್ಡನ್ನೆಲ್ಲ ಹಾಳ್ ಮಾಡಿ ನಮ್ ಪ್ರಾಣ ಹಿಂಡ್ತಾರೆ.
ಹೋಗ್ರಿ ಆಚೆ, ನಿಮ್ ಮುಖಕ್ ಸೀರೆ ಬೇರೆ ಕೇಳು.
ಯಾಕೆ ರುದ್ರಾವತಾರ?
ಇವ್ರು ಮಾಡಿರೋ ಕೆಲ್ಸದಿಂದ ನಮ್ ಕೆಲ್ಸ ಹೋದ್ರೆ ಏನ್ ಮಾಡೋದು?
ಮಕ್ ಕೂಗುದು ಇರ್ಮುಡಿ ಕಟ್ಟೆ ಅಯ್ಯಪ್ಪ ಸ್ವಾಮಿಗೆ ಓಡಿಸ್ದಂಗೆ ಓಡಿಸ್ಬಿಟ್ಲಲ್ಲ, ಇಂಥ ಗತಿ ನಮಗೆ ಬರಬಾರ್ದಾಗಿತ್ತು. ಅಣ್ಣ,
ಬಾಪ, ಜಾಗ ಖಾಲಿ ಇದೆ.
ಏನಣ್ಣ ನಿನ್ ಪರಿಸ್ಥಿತಿ? ಗಂಡನ್ನ ಕಳ್ಕೊಂಡಿರೋ ಪತಿವ್ರತ ತರ ಕೂತಿದ್ಯಾ. ನಾವು ನಿಮ್ ಸಂಘಕ್ಕೆ ಜಾಯ್ನ್ ಆದ್ವಿ.
ನಮ್ ಪ್ಲಾನ್ ಎಲ್ಲ ಎಕ್ಕುಟ್ಟೋಯ್ತಲ್ಲ ಚಿನ್ನ.
ನೀನ್ ಸರಿ ಕೇಳಿಸ್ಕೋಬೇಕಾಯ್ತು. ನಿನಗೆ ಆತ್ರ ಕಣಪ್ಪ, ಎಲ್ಲ ಮಿಸ್ ಆಗೋಯ್ತು. ಅಣ್ಣ, ಈ ಆತ್ರಗಾರನ್ಗೆ ಅದೇನೋ ಮಂದ ಅಂತಾರಲ್ಲ, ಅದೇನದು? ಅಬ ಬಿಸಿಲು ನನ್ ರೂಮಲ್ಲಿ.
ನನ್ ರೂಮಿಂದ. ಏ ನನ್ ರೂಮಿಂದ ಕಣ.
ಅಯ್ಯ, ನನ್ ರೂಮಲ್ಲಪ್ಪ.
ಏ ನೋಡೋಣ ಬಾ.
ನೋಡ್ಕೊಂಬರ್ತೀನಿ. ಬಿಸಿಲು ಹೊಡೆದ್ರ? Thank you very much.
ಅದ್ ಪಕ್ಕದ ಮನೆ ಕುಕ್ಕರ್ ಸೌಂಡ್, ಹೋಗ್ ಬೆತ್ಕೊಳ್ರಿ.
ಆ ಹೌದಾ? ಅಯ್ಯೋ, ಅಕ್ಕಪಕ್ಕದಲ್ಲಿರೋ ನನ್ನ ಫ್ರೆಂಡ್ಸ್ಗಳೆಲ್ಲ ಇಷ್ಟೊತ್ತಲ್ಲಿ ಬ್ಯುಸಿ ಆಗಿದ್ದಾರೆ. ಅದೇನ್ ಪಾಪ ಮಾಡಿದ್ವೋ, ನಾನು ನನ್ನ ತಮ್ಮ ಇಬ್ರು ಅನ್ಎಂಪ್ಲಾಯ್ಡ್ ತರ ಕೆಲಸ ಇಲ್ದೆ ಮಲಗಿದೀವಿ.
ಓ ಹೋಗ್ರಿ.
ನಾವು ಯೋಗ ಮಾಡಿ ಕಂಟ್ರೋಲ್ ಮಾಡ್ತೀವಿ. ಓಂ ನಮಃ ಶಿವಾಯ.
ಎತ್ತೇರ್ಗೆ ಹೇಳಿದ್ರೆ ಕ್ವಾಣ ನೀರ್ಗೆ ಎಳಿತಂತೆ. ಗುಮ್ರಾಕನ್ ಮಲ್ಕಳ.
Hmm, good night, thank you.
ಯಾರ್ದೋ ಮನೆ Cooker ಬಡ್ಕೊಂಡ್ರೆ ವಿಷಲ್ ಅಂತೆ ವಿಷಲ್. ಅಯ್ಯೋ,
ಓ ಏನ್ ಮಾಡೋದು, ನಿದ್ರೇನೆ ಬರ್ತಾ ಇಲ್ವೇ?
ಕೆಟ್ಟ ಕೆಟ್ಟ ಸೌಂಡ್ ಎಲ್ಲ ಕೊಡಬೇಡ.
ಸಾರಿ.
ಇವನ ಪಕ್ಕದಲ್ಲಿ ಮಲಸ್ಕೊಳ್ಳೋದೇ ಡೇಂಜರು. ಚಿನ್ನ, ನಾನೇ ನಾನೇ ಗಾಬರಿ ಆಗ್ಬೇಡಪ್ಪ.
ಯಾರು?
ಆಚೆ ಕಡೆ ಹಾಲು ಬಂದೈತ ನೋಡಪ್ಪ. ಬೆಳಿಗ್ಗೆನೆ ಬೆಡ್ ಕಾಫಿ ಕೊಟ್ಟು ಮೇಡಮ್ನೆಲ್ಲ ವರ್ಕೌಟ್ ಮಾಡೋಣ. ನಿನ್ನೆ ಅಂತೂ ಏನೂ ನಡೆದಿಲ್ಲ ಇವತ್ತು.
ನನ್ಗೆ ಯಾಕೋ ಡೌಟ್ ಅಣ್ಣ, ನಾವು ಮಾಡಿರೋ ಎಡವಟ್ಟಿಗೆ ಇನ್ನೊಂದು ತಿಂಗಳು ಬೀಳೋ ಪ್ರೋಗ್ರಾಮೇ ಇಲ್ಲ.
ಅಯ್ಯೋ, ಅಪ್ಲಿಕೇಶನ್ ಹಾಕೋಣಪ್ಪ, ಯಾವತ್ತಾದ್ರೂ ಸ್ಯಾಂಕ್ಷನ್ ಆಗ್ಲಿ.
ಹಾಗಾದ್ರೆ ನಾನು ಫಸ್ಟ್ ಅಪ್ಲಿಕೇಶನ್ ಹಾಕ್ತೀನಪ್ಪ.
ನನ್ನ ಮಗನೇ, ಈ ವಿಷಯದಲ್ಲಿ ನೀನ್ ದೊಡ್ಡವನು ನೋಡು.
ಐ ಹಾ, ಏನ್ ಸಖತ್ತಾಗವಳೆ, ತಡ್ಕೊಳಕ್ ಆಗ್ತಾ ಇಲ್ಲ. ಐ ಮಕ್ಕುದ್ರೆ.
ರೀ, ಗುಡ್ ಮಾರ್ನಿಂಗ್. ನೆಟ್ವರ್ಕ್ ಪ್ರಾಬ್ಲಮ್ಮು, ನಿನ್ನೆ ನೀವು ಮಾತಾಡಿ ಸರಿ ಕೇಳಿಸಿಲ್ಲ ನನಗೆ, ಸಾರಿ ರೀ.
ರೀ, no excuse and no explanation. ಈ ಚಸ್ಕ ಮಸ್ಕ ಎಲ್ಲ ಬೇಡ, ಹೋಗ್ರಿ, ಹೋಗ್ ಕೆಲ್ಸ ನೋಡ್ರಿ.
ಅಯ್ಯ, ಭಾನುವಾರ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀವಿ.
ಹ್ಮ್
ದೊಡ್ಡ ಮನ್ಸು ಮಾಡಿ ಇದ್ದೀರಾ?
ಆ ಸೈರನ್ ಸೈರನ್ ಕೂಗುತ್ತೆ ಇವಾಗ. ಹೋಗ್ರಿ, ಹೋಗ್ ಕೆಲ್ಸ ನೋಡ್ಕೋಗ್ರಿ. ಇನ್ನೊಂದ್ ತಿಂಗಳು
ಒಂದು ತಿಂಗಳ ವಿರಹ. ಹೆಂಡತಿ ಅನುಮತಿ ಇಲ್ಲದೆ ಗಂಡ ಮುಟ್ಟಿದರೂ ಅತ್ಯಾಚಾರ, ಶಿಕ್ಷೆ ಏಳು ವರ್ಷ ಸಜೆ.
ಪೇಪರಲ್ಲಿ ಬೇರೆ ಸುದ್ದಿನೇ ಇಲ್ವಾ? ಅದನ್ನೇ ಓದ್ಬೇಕಾ?
ಇದೆ ದಿನ ಬಹುಶ್ಯ.
ಅಪ್ಪ ಅಪ್ಪ
ಪಾಪ ಪಾಪ ಹೊಟ್ಟೆ ಹಸುತ್ತಾ ಇದೆ ಪಾಪ.
ಹ್ಮ್ ನನ್ನ ಮಗನೇ, ಇವತ್ತು ಭಾನುವಾರ, ತಿಂಡಿ ಮಾಡೋದೆಲ್ಲ ಮಮ್ಮಿ. ನನ್ನೇನಾದ್ರು ಕೇಳಿದೆ ಕಚ್ಬಿಡ್ತೀನಿ.
ಅಯ್ಯೋ
ಅಪ್ಪ ಅಪ್ಪ ತಿಂಡಿ ತಿಂದು ಎಲ್ಲಾರು ಸರ್ಕಸ್ಗೆ ಹೋಗೋಣ.
ಹ ಹಾ, ಹೋಗೋಣ. ಹೋಗ ಅಮ್ಮನ್ಗೆ ಹೇಳು, ಯಾಕೆಂದ್ರೆ ಕಾಸು ಖರ್ಚು ಮಾಡೋದು ಅವಳೇ ಅಲ್ವಾ.
ಹಾ ಹಾ.
ಹೋಗು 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 ಹೇಳು. ಆ, ಒಂದ್ ನಿಮಿಷ ಇರು, ನಾನ್ ಹೇಳ್ಕೊಟ್ಟೆ ಅಂತ ಹೇಳ್ಬಿಡ್ಬೇಡ. ಭಾನುವಾರ ಆಮೇಲೆ ಬದ್ನೆಕಾಯಿ ಹೊಡೆದಂಗೆ ಉರಿದು ಬಿಡ್ತಾಳೆ ಭದ್ರಕಾಳಿ ಅವಳು.
ಮಮ್ಮಿ ಮಮ್ಮಿ
ಮಮ್ಮಿ
ಏನಮ್ಮ, ಯಾರ್ ಹೇಳಿದ್ದು?
ಸರ್ಕಸ್ಗೆ ಹೋಗೋಣ. ಅಪ್ಪ ಹೇಳಿದ್ರು, ನಾನ್ ಹೇಳ್ದೆ ಅಂತ ಹೇಳ್ಬೇಡ ಅಂತ.
ಸರ್ಕಸ್ಗೆ ಎರಡ್ನೂರು ರೂಪಾಯಿ ಟಿಕೆಟ್ ಅಂತೆ. ನಿಮ್ಮ ಅಪ್ಪನ್ ಕೊಡೋಕ್ ಹೇಳಿ. ಹೊರಗಡೆ ಹೋಗಿ ದುಡ್ದಿದ್ರೆ ಗೊತ್ತಾಗಿರೋದು ದುಡ್ಡಿನ ಬೆಲೆ ಏನು ಅಂತ.
ಆನೆ, ಕರಡಿ, ಹುಲಿ ಎಲ್ಲ ಇರುತ್ತಂತೆ, ಹೋಗೋಣ ಮಮ್ಮಿ.
ಹೌದು ಮಮ್ಮಿ.
ಪ್ರಾಣಿಗಳು ನೋಡಕ್ ಸರ್ಕಸ್ ಯಾಕೆ ಹೋಗ್ಬೇಕು? ಎಲ್ಲ ನಮ್ಮ ಮನೇಲೆ ಇದಾವಲ್ಲ.
ನಮ್ಮನ್ ಸರ್ಕಸ್ ಕರ್ಕೊಂಡೋಗ್ಲಿಲ್ಲ.
ಅಯ್ಯೋ, ಇವನ್ ಮನ್ಕಾಯುವಾಗ ಹೋಗ, ಇವನ್ ಯಾಕೆ ಬತ್ತವ್ರ? ಇವನ್ ಬಾಯಿಗೆ ಮಣ್ಣು ಹಾಕ. ಚಿನ್ನ, ಒಂದ್ ಕೆಲಸ ಮಾಡೋಣ, ಹಿತ್ಲು ಬಾಗ್ಲಿಂದ ಎಸ್ಕೇಪ್ ಆಗ್ಬಿಡೋಣ.
ಹ್ಮ್, ಅವನು ಕಳ್ಳ ಮೈ ಸಣ್ಣು, ಹಿತ್ಲಲ್ಲಿ ಇಬ್ಬರನ್ನ ನಿಲ್ಸಿರ್ತಾನೆ ಕೆರ ಕೈಲಿ ಹಿಡ್ಕೊಂಡು.
ಹಾಗಾದ್ರೆ ಏನೋ ಮಾಡೋದು?
ಬ್ರದರ್, ಅವ್ನು ಏನೇ ಬೈದ್ರು ನಮ್ಮ ಸೈಡ್ ಸ್ಪೀಕರ್ನ ಕ್ಲೋಸ್ ಮಾಡ್ಕೊಬೋಣ, ನಮ್ದೇನು ತಪ್ಪಿಲ್ಲ. ಬಿ ಎಸ್ ಸಿ ಗ್ರಾಜುಯೇಟ್ ಅಂತ ಸುಳ್ಳು ಹೇಳಿದ ತಕ್ಷಣ ಆ ಬಕರ ನಮ್ಗೆ ಹೆಣ್ಮಕ್ಳನ್ನ ಕೊಟ್ಟು ಮದುವೆ ಮಾಡಿದ್ದಾನೆ, ನಮ್ದೇನು ತಪ್ಪಿಲ್ಲ. ಬನ್ನಿ ಮಾತಾಡ್ಸೋಣ, <laughs> ಡೌ ಮಾಡೋಣ. ಬರ್ತಾವ್ರೆ ಬನ್ನಿ ಮಾವಯ್ಯ, ಬನ್ನಿ.
ಮಾವಯ್ಯ ಬನ್ನಿ ಬನ್ನಿ, ಬರ್ಬೇಕು.
ಪಿತೃ ಸಮಾನಾದ ಮಾವಯ್ಯನವರೇ, ನಮ್ಮ ಪುಣ್ಯಕ್ಷೇತ್ರಕ್ಕೆ ಕಾಲಿಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹುತ್ತೇರಿ ಪಿತೃ ಅಂತ ಪಿತೃ ಯಾವನ ನಿಮ್ಮಪ್ಪ? ನಿಮ್ಮಪ್ಪ ಫೋರ್ ಟ್ವೆಂಟಿ ದಗಲ್ಬಾಜಿ ಜೂಜ್ಕೋರ.
Hold on hold on. ಅವನು ಹೇಳಿದ್ದು ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರ ಇದ್ದಾಗೆ ಅಂತ.
ಹ್ಞೂ ತಂದೆ.
ಅಪ್ಪ
ಅಪ್ಪ, ಎಷ್ಟ್ ದಿನ ಆಯ್ತಪ್ಪ ನಿನ್ನ ನೋಡಿ, ಚೆನ್ನಾಗಿದೀಯಾ?
ಹ್ಮ್
ನಾನೇನೋ ಚೆನ್ನಾಗಿದ್ದೀನ್ರವ, ನಿಮ್ಮಿಬ್ಬರು ನೋಡಿದ್ರೆ ನಿಮ್ ಗಾಳಿ ಕೂಡ ಸೋಕ್ಕೊಡ್ದು ನನಗೆ. ಅಲ್ಲಮ್ಮ, ಇದೇನ್ ಸಂಸಾರನ? ಇದು ಒಂದ್ ಮನೆನಾ? ನಮ್ಮ ಮನೇಲಿ ಕಸ ಗುಡಿಸ್ತಾರಲ್ಲ ಅವ್ರಿಗಿಂತ ಹತ್ತತ್ವಾಗದಲ್ಲಮ್ಮ ಈ ಮನೆ. ಇದೇನು ಗ್ರಾಚಾರನಮ್ಮ? ನನಗಿರೋ ನೀವಿಬ್ರು ಹೆಣ್ಣು ಮಕ್ಕಳು, ನನ್ನ ಕೋಟ್ಯಾಂತರ ರೂಪಾಯಿ ಆಸ್ತಿ, ನನ್ನ ಅರಮನೆ ಅಂತ ಮನೆ, ಇವೆಲ್ಲ ಯಾರಿಗೋಸ್ಕರನಮ್ಮ? ಈ ಲಫಂಗ್ ನನ್ನ ಮಕ್ಕಳು ಮದುವೆ ಆಗಿ ದಗ ಇಕ್ಕಿ ಮೋಸ ಮಾಡ್ಬಿಟ್ರು. ಕಳ್ಳು ಕಿತ್ಬತ್ತದಲ್ಲವಾ.
ಅಯ್ಯೋ
ಅಪ್ಪ ಮೋಸ ಮಾಡಿದ್ ನಮ್ಮ ಮಾವ, ಇವ್ರಲ್ವಲ್ಲ.
ಹೌದು, ನಾವು ನಮ್ಮ ತಂದೆಯವ್ರಿಗೆ ಹೇಳಿದ್ವಿ ಯಾಕಿಂತ ಕೆಲಸ ಮಾಡ್ಬಿಟ್ರಿ ಅಂತ. ಅದಕ್ಕೆ ಅವ್ರು ಏನ್ ಹೇಳಿದ್ರು ಗೊತ್ತಾ? ನೋಡ ಮಗನೇ, ಒಂದು ಮದುವೆ ಆಗ್ಬೇಕು ಅಂದ್ರೆ ಸಾವಿರ ಸುಳ್ಳು ಹೇಳ್ಬೇಕು. ಈಗ ಒಂದು ಕಾಲ್ ಸುಳ್ಳು ಹೇಳಿದೀನಿ, ಇನ್ನು ಒಂಬೈನೂರ ತೊಂಬತ್ತೆಂಟು ಕಾಲ್ ಸುಳ್ಳಿದೆ. ಅದನ್ನ ಸಮಯ ಬಂದಾಗ ಬುಲೆಟ್ ತರ ಸೊಯ್ಯ ಅಂತ ತುರಿಸ್ಬಿಡ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳಿದ್ದಾರೆ ಮಾಲಾಶ್ರೀ ಅವರೇ. ಚಿ ಮಾಮಾಶ್ರೀ ಅವರೇ.
ಏಯ್, ತಗದು ಮಡಗದ ಅಂದ್ರೆ ಪಾತಾಳ ಸೇರ್ಕೊಂಡ್ಬಿಡ್ಬೇಕು.
ಅಪ್ಪ, ನಮ್ಗೆ ಏನ್ ಕಮ್ಮಿ ಆಗಿದೆ ಅಂತ ಕೂಗಾಡ್ತಾ ಇದೀಯಾ?
ನಿಮ್ಮಷ್ಟು ದುಡ್ಡು ಇಲ್ದೇ ಇರ್ಬೋದು, ಆದ್ರೆ ನಿಮ್ಗಿಂತ ಜಾಸ್ತಿ ಪ್ರೀತಿ ತೋರಿಸ್ತಾ ಇದಾರೆ ಇವ್ರು.
ಮಾಮ, ವಿಷಯ ಬಿಟ್ಬಿಟ್ಟು ಏನೇನೋ ಕೊರಿತಾ ಇದೆಯಲ್ಲ, ಸ್ಟ್ರೈಟ್ ಆಗಿ ಮ್ಯಾಟ್ರ್ ಬಾ ಮಾಮ. ಅವಂದ್ರ ನಿಮ್ಮವ್ವ ನಮ್ಮ ಅಕ್ಕ ಕಲ್ಯಾಣಿ ಸತ್ತು ಇಪ್ಪತ್ತು ವರ್ಷ ಆತು.
ಅಯ್ಯೋ,
ನಮ್ಮ ಮಾಮ ಅವಳ ಹೆಸರಲ್ಲಿ ಏನೇನೋ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡವ್ನೆ. ಅದಕ್ಕೆ ಸಕಾಲಕ್ಕೆ ನೀವು ಬಂದು ಕಾರ್ಯನ ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕತ್ತೀನಿ.
ಹಾ,
ಆದ್ರೆ ಒಂದು, ನೀವಿಬ್ರು ಮಾತ್ರ ಬರ್ಬೇಕು, ಈ ಛತ್ರಿ ನನ್ನ ಮಕ್ಕಳು ಮಾತ್ರ ಬರಬಾರ್ದು.
ಹೌದಾ? ಹಾಗಾದ್ರೆ ಗಾಡಿ ರಿವರ್ಸ್ ತೆಗಿರಿ.
ಇಷ್ಟು ಕಷ್ಟ ಅನುಭವಿಸಿದ್ರು ನಿಮ್ಗೆ ಇನ್ನ ಬುದ್ಧಿ ಬರ್ಲಿಲ್ವಲ್ಲವ? ಈ ನನ್ನ ಮಕ್ಳು ಇಬ್ರು ನಿಮ್ ಕುತ್ತಿಗೆಗೆ ತಾಳಿ ಕಟ್ಟವ್ರೆ ಅನ್ನೋ ಒಂದೇ ಕಾರಣಕ್ಕೆ ಬದುಕವ್ರೆ. ಇಲ್ಲ ಅಂದಿದ್ರೆ ನಮ್ಮ ಹುಡುಗರು ಈ ನನ್ನ ಮಕ್ಳು ಇಬ್ಬರು ಮೇಲ್ ಬಿಡ್ತಿದ್ರು.
ಮಾಮ, ನೀನ್ ಸುಮ್ನೆ ಇರು, ಬಾಯಿಗೆ ಬಂದಂಗ ಮಾತಾಡಿ ಕೆಲಸ ನಾನು ಮಾಡ್ಬಿಡ್ತೀಯ.
ಏಯ್ ಏಯ್, ಏನು ಏನ್ ಮಾತಾಡೋದ್ ನೀನು?
ನೀನ್ ಸುಮ್ನೆ ಇರು, ನಾನ್ ಮಾತಾಡ್ತೀನಿ. ಅಯ್ಯೋ ಸುಮ್ನೆ ಇರು, ಜನ ಎಲ್ಲ ನೋಡ್ತಾ ಇದ್ದಾರೆ. ನೀನು ನಿನ್ ಗಾಡಿ ಎತ್ತು, ನಿನ್ ಗಾಡಿ ಎತ್ತು.
ಏಯ್ ಬಿಡಲೇ ಬಿಡ, ವೇಸ್ಟ್ ಬಾಡಿ ನನ್ನ ಮಕ್ಕಳು
ಕರ್ಕೊಂಡೋಗಪ್ಪ, ಕಚ್ಕಿಚ್ಬಿಟ್ಟಾನ.
ನೀನ್ ಬಂದ್ ಕಡೆ ಎಲ್ಲ ಗಲಾಟೆ ಮಾಡ್ತೀಯ, ಜನ ಎಲ್ಲ ಆಡ್ಕೋತಾರೆ.
ಎಂಟ್ರಗಳು ದುಡಿತಾ ಇದ್ರೆ
ಸುಮ್ನೆ ಹತ್ತು ಗಾಡಿ, ಸಮಾಧಾನವಾಗಿರೋ. ಹತ್ತು ಮಾಮ, ನೀನು ಹತ್ತು, ನೀನು.
ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ. ಹ್ಮ್.
ಹಾ.
ಮೆಲ್ಗೆ ತಂದೆ ಕಕ್ಪುಟಿಯ.
ಏನೇ ಹೇಳು, ಹುಳಿ ಸಾರು ರಸಮ್ಮು ನೀರ್ ಮಜ್ಜಿಗೆ ಇದ್ರೆ ಆ ಊಟದ ರುಚಿನೇ ಬೇರೆ, ಬ್ರಹ್ಮಾಂಡ.
ಓ,
ಎಲ್ಲ ನಮ್ಗೆ ಆಗದೆ ಇರೋದನ್ನೇ ಹೇಳು. ನೀರ್ ಮಜ್ಜಿಗೆ ಕುಡಿಯೋ ತರನ ಇದೆಯಾ ನೀನು? ಒಳ್ಳೆ ಬನ್ನೂರ್ ಕುರಿ ತರ ಇದೆಯಾ? ನಿಮ್ಮ ಮಾವ ನೋಡಿ ಹೇಗಿದ್ದಾನೆ, ಒಳ್ಳೆ ಬೋನಲ್ಲಿ ಹಾಕಿರೋ ಬುಲ್ಡಾಗ್ ತರ ಇದ್ದಾನೆ.
ಹೌದಾ? ಯಾಕಂಗೆ?
ಅವನು ನಿನ್ನಂಗೆ ನೀರ್ ಮಜ್ಜಿಗೆ ರಸ ಕುಡಿಯೋದಿಲ್ಲ. ಚಿಕನ್ ಕುರ್ಮಾ, ಮಟನ್ ಕೈಮಾ, ಉರ್ಮೀನ್ ಕರ್ಮೀನ್ ಸೀಗಡಿ ವಜ್ರೆ ಚಿಕನ್ ಟೇಕ ತಿಂತಾನೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಬೆಳಗಿಂದ ಶಾಣೆ ದುಡ್ದು ದುಡ್ದು ಸುಸ್ತಾಗಿ ಮುಖ ಎಲ್ಲ ಶೀಶ್ಕಳಿ ಆಗೈತೆ. ಹೋಗಿ ಮಲ್ಕೊಳ್ಳಿ, ಹೋಗಿ ಮಲ್ಕೊಳ್ಳಿ.
ತುಂಬಾ thanks. ಬಾರೆ ಬೇಗ ಹೋಗ್ಬಿಡದ.
ಅವ್ರು ಹೋಗ್ಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಹೇಳ್ತೀನಿ. ನೀವ್ ಹೋಗ್ರವಾ?
ರೀ,
ಆ
ಆ
Good night. Good night.
ಏ ಬರ್ತಾರೆ, ಹೋಗ್ರವಾ, ನೀವು ಮಲ್ಕೊಳ್ಳಿ. ಆ ಏಯ್ ಏಯ್ ತಿರ್ಕೊಳ್ಳಿ, ಈಗ ವಿಷಯಕ್ಕೆ ಬನ್ನಿ.
ಏ, ಹೊಸದಾಗಿ ಬಂದ ಮನೆ ದೇವ್ರೇ ಇವರು ನಮ್ಮ ಅಣ್ಣ.
ಹಾ ಹಾ
ಅವ್ರು ಏನ್ ನಿರ್ಣಯ ತಗೊಂಡ್ರು ನಾವು ಭದ್ರಾಗಿರ್ತೀವಿ.
ಹಾ ಹಾ
ಎಲ್ಲ ಅವ್ರು ಹೇಳ್ಬಿಡಿ, ನಾವು ಪಾಲಿಸ್ತೀವಿ.
ಅವ್ನ್ ವಯಸ್ಸಲ್ಲಿ ಚಿಕ್ಕವನು, ಆದ್ರೆ ನನಗಿಂತ ಬುದ್ಧಿವಂತ.
ಹಾ ಹಾ ಹಾ
ಒಳ್ಳೆ ವಿಚಾರ ಏನಿದ್ರು ಅವನ್ಗೆ ಹೇಳಿ, ನಾನ್ ಬರ್ತೀನಿ.
ಇಬ್ರು ಕೂತ್ಕೊಳ್ಳಿ. ನಾನು ಇದನ್ನ ಹೇಳಕ್ಕೆ ಇಲ್ಲಿ ಉಳ್ಕೊಂಡಿದ್ದು. ನಿಮ್ಮ ಅತ್ತೆ ನೆನಪಲ್ಲಿ ಮಾಡ್ತಿರೋ ಕಾರ್ಯ ಇದು. ನಮ್ಮ ಅಕ್ಕ ಅಂತ ನಾನು ಹೇಳ್ಕೊತಿಲ್ಲ, ನಮ್ಮ ಅಕ್ಕನ ಕೈ ಹಿಡಿದ ಮೇಲೇನೆ ನಿಮ್ಮ ಮಾವ ಏಳಿಗೆ ಆಗಿದ್ದು. ಅದಕ್ಕೆ ಅವಳ ಹೆಸರು ತಕ್ಕಂತೆ ಕಲ್ಯಾಣಿ.
ಓ ಏನಯ್ಯ ಜುಟ್ಟು ಮಾದ,
ಬನ್ನಿ ಬನ್ನಿ ಬೀಗ್ರೆ, ನೀವು ಒಬ್ರು ಸಿಕ್ಕಿರ್ಲಿಲ್ಲ, ನೀವು ಬಂದಿದ್ದು ಬೋ ಒಳ್ಳೇದಾಯ್ತು.
ನಮಗೂ ಒಳ್ಳೇದಾಯ್ತು.
ಏನೇ ಎಷ್ಟು ದೂರ ಪಾದ ಬೆಳೆಸ್ಬಿಟ್ಟಿದಿ, ಏನ್ ಸಮಾಚಾರ?
ಅಪ್ಪ, ಸರಿಯಾದ ಸಮಯಕ್ಕೆ ಬಂದು ನಮ್ಮನ್ನ ಕಾಪಾಡ್ಬಿಟ್ಟೆ. ನೋಡಿ, ನಿಮ್ ಟಪಾಲ್ ಏನಿದ್ರು ಇವರು ಕೊಡಿ. ಇವ್ ಆ.
ಇವರು ಟಸ್ಸೆ ಹೊಡಿತಾರೆ.
ಇವತ್ ನನ್ಗೆ ತುಂಬಾ ದುಃಖ ಆಗೈತೆ. ಏನೋ ಆಸೆ ಇಟ್ಕೊಂಡ್ ಬಂದೆ, ಏನೂ ಆಗ್ಲಿಲ್ಲ.
ಏನು ಅದು?
ಸರ್, ನಮ್ ಕಲ್ಯಾಣಿಗೆ ಒಂದ್ ದೇವಸ್ಥಾನ ಕಟ್ಬೇಕು ಸರ್. ದೇವಸ್ಥಾನ.
ಕಲ್ಯಾಣಿಗೆ ದೇವಸ್ಥಾನನ?
ನಮ್ ಭಾವ ಮುಂದೆ ಬಂದಿದ್ದೆ ಈ ಜೂಜು ಬೆಟ್ಟಿಂಗು ಅಂತ ಸರ್. ಕಲ್ಯಾಣಿ ಬರೋಕ್ ಮುಂಚೆ ಬೀಡ ಅಂಗಡಿನಲ್ಲಿ ಓಸಿ ಚೀಟಿ ಬರೀತಿದ್ದ. ಕಲ್ಯಾಣಿ ಬಂದಿದ್ದೆ ತಡ ಲಕ್ಷ ಲಕ್ಷ ದುಡಿದ್ಬಿಟ್ಟ ಸರ್. ಎಲ್ಲ ಕಲ್ಯಾಣಿ ಕಾಲ್ಗುಣ ಸರ್.
ಆ ನನ್ನ ಮಗ ಕೊಡ್ಲಿ ಕೃಷ್ಣನ ಯಾವತ್ತು ರೇಸ್ ಕೋರ್ಸ್ ನೋಡ್ಲೇ ಇಲ್ವಲ್ಲ, ಅವನು ಕಲ್ಯಾಣಿ ಭಕ್ತನ.
ನಮ್ ಕಲ್ಯಾಣಿ ನೆನ್ಸ್ಕೊಂಡ್ರೆ ನನಗ್ ಬಹಳ ದುಃಖ ಆಗತ್ತೆ ಸರ್. ಅಳು ಬರುತ್ತೆ, ತಡ್ಕೊಳಕ್ಕಾಗಲ್ಲ ಸರ್. ಅವಳ ಸೌಂದರ್ಯ ಏನ್ ಗೊತ್ತಾ ಸರ್? ಬಿಡಿ ಸರ್, ನಿಮಗೆ ಗೊತ್ತಿಲ್ಲ ಬಿಡಿ ಸರ್.
ಯಾಕೆ ಗೊತ್ತಿಲ್ಲ?
ಹಾ ಹಾ
ನನಗ್ ಗೊತ್ತಿಲ್ವಾ? ಅದೊಂದು ದೊಡ್ಡ ಕತೆ ಕಣು.
ನಾನು ಫಸ್ಟ್ ಟೈಮು ನೋಡಿದ್ದೆಲ್ಲಿ ಗೊತ್ತಾ? ಮೈಸೂರು ದಸರಾದಲ್ಲಿ.
ದಸರಾದಲ್ಲ?
ಅಯ್ಯೋ ಏ ಜುಟ್ಟು, ಆ ಕೂದಲು ಆ ಕಡೆ ಈ ಕಡೆ ಹೊರಳಾಡ್ತಾ ಇದ್ರೆ ಕತ್ತಿನ ಮೇಲೆ ನೋಡಕ್ಕೆ ಚಂದ, ಕೈ ಆಡ್ಸೋದಕ್ಕೆ ಚಂದ. ಅಯ್ಯೋ ಅದ್ಭುತ ಬಿಡೋದು. ಬಣ್ಣ ಕಪ್ಪಿದ್ರು ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕದಂಗೆ ಪಳಪಳ ಪಳಪಳ ಪಳಪಳ. ಅಯ್ಯೋ,
ನಮ್ ಕಲ್ಯಾಣಿ ಹೆಸರಿನಲ್ಲಿ ಒಂದ್ ದೇವಸ್ಥಾನ ಕಟ್ಬೇಕು ಅಂತ ನನ್ನ ಆಸೆ ಸರ್. ಆದ್ರೆ ನಮ್ ಬಾವ ಸಪೋರ್ಟೇ ಮಾಡ್ತಾ ಇಲ್ಲ ಸರ್.
ಥೂ, ಇದ್ಯಾವನೇ ಅವನೇ? ಅವಳು ನಿಮ್ ಭಾವನೆಗೆ ಮಾತ್ರ ಸೇರಿದವಳ, ನಮಗೂ ತುಂಬಾ ಬೇಕಾದವಳು.
ನಿಮಗೂನ?
ನನ್ನ ಒಬ್ಬನಿಗೆ ಅಲ್ಲಪ್ಪ, ಎಷ್ಟ್ ಜನಕ್ಕೆ ಬೇಕಾಗಿಲ್ಲ, ಎಷ್ಟ್ ಜನ ಜಾಕಿಗಳು ಹೊತ್ತಿ ಇಳ್ದಿಲ್ಲ.
ಹತ್ತಿ ಇಳ್ದಿದಾರ?
ಅಯ್ಯ ಲೆಕ್ಕವೇ ಇಲ್ಲ ಬಿಡು. ಅವಳ ಮೇಲೆ ಎಷ್ಟ್ ಜನ ದುಡ್ಡು ಹಾಕಿ ಪಾಪಚೀಟಿ ಆಗ್ಬಿಟ್ಟಿದ್ದಾರೆ.
ಬಡ್ಡಿ ಮಗಳೇ, ನಮ್ಮ ಅಕ್ಕ ಕಲ್ಯಾಣಿ ಬಗ್ಗೆ ಕೇವಲವಾಗಿ ಮಾತಾಡ್ತೀಯ, ಇವತ್ತಿನ ಹುಟ್ಟಿಲ್ಲ ಅನಿಸ್ಬಿಡ್ತೀನಿ.
ಯೋ
ಮಗನೇ, ನಡಿ ಮಾಡ್ತೀನಿ ಇವತ್ತು, ಇವತ್ತು ಕತೆ ಮಾಡ್ತೀನಿ ನೀನು.
ನಿಮ್ಮ ಅಕ್ಕ ಕಲ್ಯಾಣಿ ಬಗ್ಗೆ ಅಲ್ಲಯ್ಯ, ನಾನು ನನ್ ಕುದುರೆ ಕಲ್ಯಾಣಿ ಬಗ್ಗೆ ಮಾತಾಡಿದ್ದು.
ನೀನ್ ಮಾತಾಡಿದ್ದು ಕುದುರೆ ಕಲ್ಯಾಣಿ ಬಗ್ಗೆನಾ? ನಮ್ಮ ಅಕ್ಕ ಕಲ್ಯಾಣಿ ಬಗ್ಗೆ ಅಲ್ವಾ?
ನಿಮ್ಮ ಅಕ್ಕ ಕಲ್ಯಾಣಿ ನಾನೆಲ್ಲ ನೋಡಿದ್ದೆ.
ತಪ್ಪಾಯ್ತು ಬೀಗ, ಕನ್ಫ್ಯೂಷನ್ ಮಾಡ್ಕೊಂಡು ನೀನ್ ನೋಡಿದ್ಬಿಟ್ಟೆ. ನನ್ ಕ್ಷಮಿಸು, ನಾನ್ ಬರ್ತೀನಿ, ನಾನ್ ಬರ್ತೀನಿ, ನಾನ್ ಬರ್ತೀನಿ.
ಅಂಕಲ್,
ಏನ್ ಕಮಲಮ್ಮ ಲಕ ಲಕ ಅಂತಿದ್ದಿ, ಏನ್ ಬೇಕಾಗಿತ್ತು?
ಅಂಕಲ್ ಅಂಕಲ್ ನನ್ಗೊಂದ್ ಕಟ್ ನಾಟಿ ಕೊತ್ತಂಬರಿ ಸೊಪ್ಪು ತಂದ್ಕೊಡಿ ಅಂಕಲ್.
ನಾಟಿನೋ ಘಾಟಿನೋ ಹುಡಿಕೊಂಡು ತಂದು ಕೊಡ್ತೀನಿ, ಒಂದೇ ಕಟ್ಸಾಕ?
ಸಾಕು,
ಏನ್ ಕಾಕದಕ್ಕೆ?
ನಮ್ ಯಜಮಾನ್ರು ಇವತ್ತು ನಾಟಿ ಕೋಳಿ ತರ್ತಾರಂತೆ, ಅದಕ್ಕೆ.
ಹೂ, ಸಾರು ಮಾಡ್ತೀಯಾ?
ಹ್ಮ್, ಖಂಡಿತ ಮಾಡ್ತೀನಿ, ಖಂಡಿತ ಕೊಡ್ತೀನಿ
ಮುದ್ದೆನೂ ಮಾಡ್ತೀಯಾ? ಸಾಯಂಕಾಲ ನಂಗೂ ಸಿಗುತ್ತಾ? ಅಯ್ಯೋ, ಎಲ್ಲಿದ್ರು ಹುಡಿಕೊಂಡು ನಾಟಿ ಸೊಪ್ಪು ತತ್ತೀನಿ ಬಿಡು.
ಅಂಕಲ್.
ಹಾ, ಕೊಡು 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 ಕೊಡು.
ಕಾಸು.
ಕೊಡದಿದ್ರು ಆಗಿತ್ತು. ಆ ವೆಂಕಟಲಕ್ಷ್ಮಮ್ಮ ನಿಂಗೇನಮ್ಮ?
ಅಣ್ಣ, ಬಿಗ್ ಬಜಾರ್ ಹೋಗ್ತಿದ್ದೀರಾ? ಲೀಸ್ಟ್ ಹಾಕಿಟ್ಟಿದೀನಿ, ಇದನ್ನೆಲ್ಲ ತಗೊಂಬಂದ್ಬಿಡಿ.
ಹಾ ಹಾ
ಅಣ್ಣ, ಈಗಷ್ಟೇ ಕೇಳ್ದೆ, ಡಿಸ್ಕೌಂಟ್ ಹಾಕಿದಾರಂತೆ.
ಹಾ,
ಖರ್ಚಿಫು ಟವಲ್ ತಂದ್ಕೊಟ್ಬಿಡಿ, ದುಡ್ಡು ಆಮೇಲೆ ಕೊಡ್ತೀನಿ.
ಒಳ್ಳೆ ಮಾತು ಹೇಳ್ದೆ. ಅಷ್ಟೊಂದು ದುಡ್ಡಿದ್ರೆ ನಾನೇಕೆ ಕೆಲ್ಸಕ್ಕೆ ಬರ್ತದೆ? ಅವೆಲ್ಲ ಆಗಲ್ಲ, ನೀನೇ ತಂದ್ಕೋ ಹೋಗು.
ಅಣ್ಣ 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 ಅಣ್ಣ, ಎಷ್ಟು ಕೊಡ್ಬೇಕು ಹೇಳಿ?
ಲಿಸ್ಟ್ ನೋಡಿದ್ರೆ ದೊಡ್ಡದಿದೆ, ಸಾವಿರ ರೂಪಾಯಿ ಕೊಡು, ಹೆಚ್ಚು ಕಡಿಮೆ ಆದ್ರೆ ನಾನೇ ಹಾಕೊಂಡು ತರ್ತೀನಿ.
ಸರಿ ತಗೊಳ್ಳಿ.
ಇದು ಸೆಂಟೆ ಬರ್ದಿಲ್ಲ ಇದ್ರಲ್ಲಿ
ನೀವು ತಂದ್ಕೊಟ್ಟಿರೋದು ಹಾಗೆ ಇದೆ, ಆಗೋದ್ಮೇಲೆ ಹೇಳ್ತೀನಿ.
ವಾಸನೆ. ಅಯ್ಯೋ, ಬಲ್ ನನ್ ಮಗನಂಗಿರೋದು.
ಹಾಗೇ ಇದೆ.
ಅಪ್ಪ
ಯಾವ ಕಳ್ಳನ್ ಮಗ ನನ್ ಕರಿತಿರೋದು? ಓ ನೀನೇನು?
ಏಯ್ ಸೆರಗ್ ಕಾಣಂಗಿಲ್ಲ, ಅಲ್ಲೇ ನಿಂತ್ಕೊಂಡ್ಬಿಡ್ತೀಯ ನೀನು.
ಅಯ್ಯೋ, ವೆಂಕಟ ಲಕ್ಷ್ಮಮ್ಮ ಸೆಂಟ್ ವಿಚಾರ ಮಾತಾಡ್ತಿದ್ಲು.
ಇಲ್ಲಿ ಬಂದು ತಗೊಂಡೋಗತ್ತಾನೆ. ಸರ್, ಈ ವಯಸ್ಸಲ್ಲಿ ಸೆಂಟ್ ವಿಷಯ ಬೇಕಾ ನಿನಗೆ?
ಆಯಮ್ಮಂಗ್ ಮೈ ವಾಸನೆ ಅಂತ ಕಣ.
ತಗೋ. ನಮ್ಮಮ್ಮ ಯಾಕೆ ಇಷ್ಟು ಬೇಗ ರೈಟ್ ಹೇಳಿದ್ಲು ಅಂತ ಈಗ ಗೊತ್ತಾಯ್ತು ನನಗೆ.
ಏನು?
ಏನೇನ್ ತರ್ಬೇಕು ಅಂತ ಗೊತ್ತಾನೆ?
ಹ್ಞೂ ಕಣ.
ತಗೊಂಬೋಗು, ಸೀದಾ ಹೋಗು, ಈ ಕಡೆ ಹೋಗ್ಬಿಡ್ಬೇಡ.
ಓ, ಅಡ್ಡ ಬರ್ತಾನೆ ಗೊತ್ತಿದೆ ಕಣ, ಹೋಗ.
ಏನ್ ಜೊಲ್ಪಾಟಿ ನಮ್ಮಪ್ಪ.